ಅವೈಜ್ಞಾನಿಕ ಕಾಮಗಾರಿ ಖಂಡಿಸಿ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಯಿತು. ಹಿರೇಬಿದನೂರು ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ 69ರ ರಸ್ತೆ ತಡೆದು ಪ್ರತಿಭಟಿಸಿದ್ರು. ರಸ್ತೆ ಹಾಗೂ ಚರಂಡಿ ಕಾಮಗಾರಿ ಅವೈಜ್ಞಾನಿಕವಾಗಿ ಕೂಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ, ಹೆದ್ದಾರಿ ಕಾಮಗಾರಿಯಿಂದ ಮನೆಗಳಿಗೆ ನೀರು ಬರ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾಮಗಾರಿ ವೇಳೆ ನೀರು ಹಾಕದೇ ಇರೋದ್ರಿಂದ ಧೂಳು ಆವರಿಸುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದ್ರು. ಹೀಗಾಗಿ ರಸ್ತೆ ತಡೆಯಿಂದ ಟ್ರಾಫಿಕ್ ಜಾಮ್ ಉಂಟಾಯಿತು. ಗೌರಿಬಿದನೂರು ಚಿಕ್ಕಬಳ್ಳಾಪುರ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಕಿಲೋ ವಾಹನಗಳು ನಿಂತಲ್ಲೇ ನಿಂತವು. ಇನ್ನು ಸ್ಥಳಕ್ಕೆ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಗೋಪಾಲ್ ಬಂದು ಪ್ರತಿಭಟನಾಗಾರರ ಓಲೈಸಿ ಸಂಚಾರ ಸುಗಮಗೊಳಿಸಿದ್ರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಜಿಎಲ್ ಲಕ್ಷ್ಮೀನಾರಾಯಣ ಮಾತನಾಡಿ, ಅವೈಜ್ಞಾನಿಕವಾಗಿ ಚರಂಡಿ ನಿರ್ಮಾಣ ಹಾಗೂ ಒಂದು ತಿಂಗಳಿನಿಂದ ಕೂಡಿದ ವಾರ್ಡ್ನ ನಿವಾಸಿಗಳಿಗೆ ಕುಡಿಯುವ ನೀರು ಬಾರದೆ ಪರಿಪಾಟಲು ಪಡ್ತಿದ್ದಾರೆ. ಇದರ ಬಗ್ಗೆ ಸ್ಥಳೀಯ ಶಾಸಕರಿಗೆ ದೂರು ನೀಡಲಾಗುವುದು ಎಂದರು.
ನಾನು ಹಿರೇಬಿದನೂರ ನಿವಾಸಿಯಾಗಿ ಅಂತ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ವಾಸವಾಗಿದ್ದೇನೆ ಹಿರೇಬಿದನೂರಲ್ಲಿ. ದಯವಿಟ್ಟು ಏನಂದ್ರೆ, ಕಾನೂನು ಪ್ರಕಾರ ಯಥಾವತ್ತವಾಗಿ ಇವರು ಮಾಡ್ತಾ ಇಲ್ಲ. ಒಂದು ಏನಂದ್ರೆ, ರೋಡು ಎಷ್ಟು ಅಗಲ ಇದೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಏನು ಹೇಳ್ತಾ ಇಲ್ಲ ಇವರು. ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಹಿರೇಬಿದನೂರು ಮತ್ತೆ ಕುರುಬರಳ್ಳಿ ಮತ್ತು ಅಫ್ಶಿಯಲ್ ಬಡಾವಣೆ ಎಲ್ಲರೂ ಕೂಡ ಬಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಇದರ ವಿರುದ್ಧವಾಗಿ ಯಾರು ಬ್ಲಾಕ್ ಲಿಸ್ಟಲ್ಲಿ ಸೇರಿಸ್ಬೇಕು ಇವ್ರನ್ನ, ಕಾಂಟ್ರಾಕ್ಟ್ ಅವ್ರನ್ನ, ದಯವಿಟ್ಟು ಹೇಳ್ತಾ ಇದ್ದೀವಿ. ಆಮೇಲೆ ಈ ರಸ್ತೆ ಏನು ಡಿಸ್ಟೆನ್ಸ್ ಏನಿದೆ ಅದು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಆಮೇಲೆ ಅವ್ರಿಗೆ ಇಷ್ಟ ಬಂದ ಕೆಲಸ ಮಾಡ್ತಾ ಇದ್ದಾರೆ. ಕಳಪೆ ಕಾಮಗಾರಿ ನಡೀತಾ ಇದೆ. ಇದರ ಬಗ್ಗೆ ನಾವು ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಪುಟ್ಟಸ್ವಾಮಿ ಗೌಡರು ಗಮನಕ್ಕೂ ಕೂಡ ತರ್ತೀವಿ. ದಯವಿಟ್ಟು ಅವರು ಕೂಡ ಬಂದು ಈ ಒಂದು ಪರಿಶೀಲನೆ ಮಾಡಬೇಕಂತ ವಿನಂತಿ ಮಾಡ್ತಾ, ಏನು ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳು ಎಲ್ಲರೂ ಕೂಡ ಇಲ್ಲಿ ಜೀವನ ಮಾಡ್ತಾ ಇದ್ದು, ಸರಿಯಾದ ರೀತಿಯಲ್ಲಿ ಈಗ ಸುಮಾರು ಟ್ಯಾಂಕರ್ಗಳನ್ನು ಬಳಸ್ತಾ ಇದ್ದಾರೆ, ಟ್ಯಾಂಕರ್ಗಳನ್ನು ಬಳಸ್ತಾ ಇದ್ದಾರೆ. ಆ ಟ್ಯಾಂಕರ್ಗಳಿಗೆ ದುಡ್ಡು ಕೊಟ್ಟು ಸಂಪುಗಳಿಗೆ ಹೊಡ್ಸ್ಕೊಂತ ಇದ್ದಾರೆ. ದಯವಿಟ್ಟು ಅದ್ರ ತಪ್ಪಿಸಿ, ದಯವಿಟ್ಟು ಆ ವಾಟರ್ ಮ್ಯಾನ್ಗಳಾಗಲಿ ಎಲ್ಲರನ್ನ ಕರೆಸಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಸಮಸ್ಯೆಗಳನ್ನ ಇಮಿಡಿಯೇಟ್ಲಿ, ಅಂದ್ರೆ ಶೀಘ್ರದಲ್ಲೇ ಬಗೆಹರಿಸಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ 3-4 ಸಲ ಅವ್ರ ಗಮನಕ್ಕೆ ತಂದರೂ ಕೂಡ ಅವ್ರು ಬಂದು ಈ ಒಂದು ಏನು ಬಹಳ ತೊಂದರೆ ಮಾಡಿದ್ರು. ನಾವು ಹೇಳಿದೀವಿ ಆಲ್ರೆಡಿ, ಸರ್ ಹಿಂಗೆಲ್ಲ ಸಮಸ್ಯೆಗಳಾಗಿದೆ. ಅಶೋಕ ಹೋಟ್ಲು ಮುಂಭಾಗ 15 ದಿನ ಆಯಿತು.
ಸ್ಥಳೀಯರಾದ ವೆಂಕಟಾಚಲಪತಿ ಮಾತನಾಡಿ, ನಾವು ಅನೇಕ ಬಾರಿ ಗುತ್ತಿಗೆದಾರರಿಗೆ ಹಾಗೂ ಅಭಿಯಂತರರಿಗೆ ಸಮಸ್ಯೆ ಬಗ್ಗೆ ಹೇಳಿದ್ರೂ ಸಹ ತಲೆಕೆಡಿಸಿಕೊಂಡಿಲ್ಲ. ಕಾಮಗಾರಿಯಲ್ಲಿ ನೀರಿನ ಪೈಪ್ಲೈನ್ ಹೊಡೆದು ಹೋಗಿ ನೀರಿನ ಸಮಸ್ಯೆಯಾಗಿದೆ ಹಾಗೂ ಕಳಪೆ ಸಾಮಗ್ರಿಗಳನ್ನು ಬಳಸುತ್ತಿದ್ದಾರೆ ಎಂದರು.
ಸ್ಟಾರ್ಟಿಂದ ಸ್ಟಾರ್ಟ್ ಮಾಡಿರಲ್ಲ ರೋಡು, ಸ್ಟಾರ್ಟ್ ಮಾಡಿದಾಗಿಂದ ಸಮಸ್ಯೆ. ಪ್ರತಿಯೊಬ್ಬರ ಮನೆಗೂ ನೀರು ಬರಲ್ಲ. 20 ದಿನ ತಿಂಗಳಿಂದ ಪ್ರತಿಯೊಬ್ಬರ ಮನೆಗೂ ನೀರಿಲ್ಲ. ಇನ್ನೊಂದು ಪೈಪ್ ತರ್ತಾರೆ, 4 ಗೇಜ್ ಪೈಪ್ ತಂದು ಹಾಕ್ತಾರೆ, 6 ಗೇಜ್ ಪೈಪ್ ತಂದು ಹಾಕಲ್ಲ. ಒಳ್ಳೆ ನೋಡ, ಅವ್ರು ವಾಟರ್ ಮ್ಯಾನ್ಗಳೆಲ್ಲ ಕೆಲಸ ಮಾಡೋರ್ ತಗೆ ಅದಂತಾರೆ, ಅದು ಕರೆಕ್ಟ್ ಆಗಿ ಹೋಗಿ ಕಾಲ್ ಗಂಟೆಗೆ ಕಿತ್ತೋತವೆ. ಒಬ್ಬರ ಮನೆಗೂ ಒಂದು ತಿಂಗಳಿಂದ ನೀರು ಬರ್ತಾ ಇಲ್ಲ.
ಪ್ರತಿಯೊಬ್ಬರು ಟ್ಯಾಂಕರ್ನ ಓಡಿಸ್ತಾವ್ರೆ, ಪ್ರತಿಯೊಬ್ಬರು ಟ್ಯಾಂಕರ್ನ ಓಡಿಸ್ತಾವ್ರೆ. ಕೆಲಸ ಅಂತೂ ಕಾಮಗಾರಿ ನೋಡು, ಇಷ್ಟು ಧೂಳು ಹೋಗ್ತೈತಲ್ಲ, ಒಬ್ರು ನೀರ್ ಹಾಕಲ್ಲ, ನೀರ್ ಹಾಕಲ್ಲ, ಇದಕ್ಕೆ ನೀರ್ ಹಾಕಲ್ಲ, ಎಲ್ಲ ಕಳಪೆ ಕಾಮಗಾರಿ. ಕೇಳಿದ್ರೆ ಓನರ್ ಕೇಳಿದ್ರೆ ಹಣ ಇವಾಗ ಕಳಿಸ್ತೀನಿ ಅಂತಾನೆ. ಇಂಜಿನಿಯರ್ಗಳು ಇವಾಗ ಹೇಳ್ತಾರೆ ಇನ್ನು 10 ನಿಮಿಷ ಕಳಿಸ್ತೀವಿ ಅಂತ, ಬರಲ್ಲ.
ಅಲ್ಲ, ಬಿದ್ದೋಗ್ತೀವಿ, ಯಾರಾದ್ರೂ ಬಿದ್ದೋದ್ರೆ ಏನೇ ಅಂದ್ರೆ, ಏ ಹೋಗ್ ಬಿದ್ದೋದ್ಮೇಲೆ ನೋಡ್ಕೋಣ ಅಂತ ಬಿಡಯ್ಯ ಅಂತ ಹೇಳಿ ಅವಾಗ ಉತ್ತರ ಕೊಡ್ತಾರೆ ಅವರು.
ಅಂತಾರೆ. ಕೆಲಸನೂ ಕಾಮಗಾರಿ ಸರಿ ಇಲ್ಲ, ವ್ಯವಹಾರನೂ ಸರಿ ಇಲ್ಲ, ಏನ್ ಕ್ಲೀನ್ ಮಾಡ್ತಾ ಇಲ್ಲ.
ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು
ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ.
ಅಪ್ಪ, ಒಟ್ಟಾರೆಯಾಗಿದೆ ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳ್ತಾರೆ ಅಷ್ಟೇನಾ?
ಕಾಮಗಾರಿ ಸರಿ ಇಲ್ಲ, ವೈಜ್ಞಾನಿಕ ಕರೆಕ್ಟ್ ಇಲ್ಲ.
ಟ್ಯಾಕ್ಸ್ ದುಡ್ಡು ನಮ್ದೇ.
ವೆಂಕಟಾಚಲ.
HV Venkatesh, TTV.
ಪ್ರತಿಭಟನೆಯಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನವೀನ್, ಮಹಮ್ಮದ್ ಶೌಕತ್, ಅನೀಫ್, ಜಾವೀದ್ ಪಾಷಾ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.